ನೆಲಮಂಗಲದ ಶಾಸಕರಾದ ಶ್ರೀನಿವಾಸ್ರವರು, ನಾನು ಹೇಳಬೇಕಾಗ್ತದೆ, ಇವತ್ತು ನಮ್ಮ ನಾಗರಾಜ್ ಅವರು ಕೂಡ ಕೂತಿದ್ದಾರೆ. ನಾವು ಮೊದಲನೇದಾಗಿ ಅವ್ರು ಹೇಳಿರ್ತಕ್ಕಂಥದ್ದು 220 kV ವಿದ್ಯುತ್ ಕೇಂದ್ರವನ್ನು ನಾನು ಸ್ಥಾಪನೆ ಮಾಡ್ತೀನಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ. ಪಾಂಪ್ಲೆಟ್ನಲ್ಲಿ ಕೂಡ ನಮೂದಿಸಿದ್ದಾರೆ. ನೋಡಿ, 2018 2019ರಲ್ಲಿ ಆಗಿರ್ತಕ್ಕಂಥ ಪ್ರಾಜೆಕ್ಟ್ ಇದು. 2018 2019ರಲ್ಲಿ ಕುಮಾರಣ್ಣನವರು ಇದನ್ನು ಈ ಪ್ರಾಜೆಕ್ಟಿಗೆ ವಿದ್ಯುತ್ ಕೇಂದ್ರ ಕೊಡೋದಕ್ಕೆ ಅವರು ನಮಗೆ ಮಾಡಿಕೊಟ್ಟಿದ್ದಂಥ ಪತ್ರ ಇದು. ಇದು ಆರ್ಡರ್ ಕಾಪಿ. ಇದನ್ನು ಈಗ ಮತ್ತೆ ರೀ ಆರ್ಡ್ರ್ ಮಾಡಿಸ್ಕೊಂಡು ಅವರು ನಾನು ಮಾಡಿಸಿದ್ದೇನೆ ಅಂತಕ್ಕಂಥ ಮಾತನ್ನು ಜನಗಳಿಗೆ ಇವತ್ತು ಹೇಳ್ತಾ ಇದ್ದಾರೆ. ಇದು 2018 ಮತ್ತು 19ರಲ್ಲಾಗಿದ್ದಂಥ ಒಂದು ಕಾರ್ಯಕ್ರಮ. ವೃಷಭಾವತಿ ವ್ಯಾಲಿ ಬಗ್ಗೆ, ಇವತ್ತು ವೃಷಭಾವತಿ ನದಿ ವ್ಯಾಲಿ ಬಗ್ಗೆ 2018-19ರಲ್ಲಿ ನಾನು ಮತ್ತು ವೆಂಕಟರಾಮಯ್ಯ ಅವರು, ದೊಡ್ಡಬಳ್ಳಾಪುರದ ಶಾಸಕರು, ಅವತ್ತು ಕೃಷ್ಣ ಬೈರೇಗೌಡರು ನಮಗೆ ಭಾಳ ಒಂದು ನೆಲಮಂಗಲ ಮತ್ತು ದೊಡ್ಡಬಳ್ಳಾಪುರಕ್ಕೆ ನೀರಿಲ್ಲ, ನಾವು ಹೇಗಾದರೂ ಮಾಡಿ ಅಂಡರ್ಗ್ರೌಂಡ್ ವಾಟರ್ ರೀಚಾರ್ಜ್ ಆಗೋದಕ್ಕೆ ನಾವು ವೃಷಭಾವತಿಯಿಂದ ನಾವು ನೀರನ್ನು ಕೊಡಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಅವತ್ತು 2021ರಲ್ಲಿ ನೆಲಮಂಗಲ ನಗರಕ್ಕೆ ಒಳಚರಂಡಿ ವ್ಯವಸ್ಥೆ ಕಲ್ಪಿಸುವ ಕುರಿತು ಅಂದಾಜು ಮೊತ್ತ 236 ಕೋಟಿಗಳು ಅದನ್ನು ಮಾಡಿ ಒಳಚರಂಡಿಯನ್ನು ನಾನು ಸ್ಯಾಂಕ್ಷನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು 2021ರಲ್ಲಿ ಒಳಚರಂಡಿ ಸ್ಯಾಂಕ್ಷನ್ ಆಗಿರ್ತಕ್ಕಂಥ ಆರ್ಡ್ರು. ಅದರಲ್ಲಿ ಒಂದು ಯಾಕೆ ತಡವಾಯಿತು ಅನ್ನೋದಕ್ಕೆ ಒಂದೇ ಒಂದು ಸೆಂಟೆನ್ಸ್ ಓದ್ಬಿಡ್ತೀನಿ ತಮ್ಮ ಮುಂದೆ. ನೆಲಮಂಗಲ ಪುರಸಭೆ ವ್ಯಾಪ್ತಿಯ ಸುತ್ತಮುತ್ತಲ 7 ಹಳ್ಳಿಗಳಾದ ಅರಿಶಿನಕುಂಟೆ, ಬಸವನಹಳ್ಳಿ, ವಾಜರಹಳ್ಳಿ, ವಿಶ್ವೇಶ್ವರಪುರ, ಮಲ್ಲಾಪುರ, ಕೆಂಪಲಿಂಗನಹಳ್ಳಿ, ಬ್ಯಾಡ್ರಹಳ್ಳಿ ಮತ್ತು ಕೂಲಿಪುರ ಇವುಗಳನ್ನು ಸೇರಿಸಿ ಸರ್ಕಾರವು ತನ್ನ ಆದೇಶ ಸಂಖ್ಯೆ ನ ಆ ಇ 65 MLR 2016 ದಿನಾಂಕ 26/12/2019ರಲ್ಲಿ ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸಲಾಗಿದೆ. ಮುಂದುವರೆದು ನಗರಸಭೆ ವ್ಯಾಪ್ತಿಗೆ ಹೊಂದಿಕೊಂಡಿರುವ ಎಲ್ಲ ಗ್ರಾಮಗಳನ್ನು ಒಳಗೊಂಡಂತೆ ಎಲ್ಲ ಸಂಪೂರ್ಣ ಪ್ರದೇಶಗಳನ್ನು ಪರಿಗಣಿಸಿ ವಿಸ್ತೃತ ಯೋಜನೆ ವರದಿಯನ್ನು ತಯಾರಿಸುವಂತೆ ಪೌರಾಯುಕ್ತರು ನೆಲಮಂಗಲ ನಗರಸಭೆ ಇವರು ದಿನಾಂಕ 16/4/2020ರಲ್ಲಿ ಕೋರಿರುತ್ತಾರೆ. ನಗರಸಭೆಯ ಕೋರಿಕೆಯಂತೆ ನೆಲಮಂಗಲ ನಗರಸಭೆ ವ್ಯಾಪ್ತಿಗೆ ಸಮಗ್ರವಾಗಿ ಒಳಚರಂಡಿ ವ್ಯವಸ್ಥೆ ಕಲ್ಪಿಸುವ ವಿವರವಾದ ಅಂದಾಜು ಪಟ್ಟಿಯನ್ನು ತಯಾರಿಸಲು ದಿನಂಪ್ರತಿ ತಲಾ 110 ಲೀಟ್ರಂತೆ ಮಲಿನ ನೀರಿನ ಪ್ರಮಾಣವನ್ನು ಪರಿಗಣಿಸಿ ಯೋಜನೆಯನ್ನು ವಿನ್ಯಾಸಿಸಲಾಗಿದೆ. ಇದು 2016ರಲ್ಲಾಗಿತ್ತು. ನಗರಸಭೆ ಆದಾಗ 4 ಪಂಚಾಯಿತಿಗಳು, ಅರಸಿನಗುಂಟೆ, ಬಸವನಹಳ್ಳಿ, ವಿಶ್ವೇಶ್ವರಪುರ ಮತ್ತು ನಮ್ಮ ವಾಜರಳ್ಳಿ 4 ಪಂಚಾಯಿತಿಗಳು ಸೇರಿ ಅದನ್ನು ನಾವು ಯೋಜನೆ ಮಾಡೋದಕ್ಕೂ DPR ಮಾಡೋದಕ್ಕೆ ತಡವಾಗಿದ್ದಕ್ಕೆ 2019ರಲ್ಲಿ ನಮಗೆ ಆ ಯೋಜನೆ ಮಾಡಿ ಮೀಟಿಂಗ್ ಮಾಡಿ ಬೋರ್ಡ್ನಲ್ಲಿ ಪಾಸಾಗಿ ನಮಗೆ 236 ಕೋಟಿಯನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಗಳು ಬರೆದು ಅದನ್ನು ಒಂದು ಲೆಟರ್ ತೋರಿಸ್ತಾರೆ. ಇದು ಟಿಪ್ಪಣಿ, ಮುಖ್ಯಮಂತ್ರಿಗಳ ಕಚೇರಿ ಟಿಪ್ಪಣಿ ಇದು. ಇದರಲ್ಲಿ ಏನಂತ ಬರೀತಾರೆ ಅಂತಂದರೆ, ಡಾಕ್ಟರ್ ಕೆ ಶ್ರೀನಿವಾಸಮೂರ್ತಿ ಶಾಸಕರು ನೆಲಮಂಗಲರವರ ಪತ್ರ ಸಂಖ್ಯೆ MLA N 4221 and 22 ದಿನಾಂಕ 17/12/2021 ಪತ್ರವು ಸ್ವಯಂ ವೇದ್ಯವಾಗಿದ್ದು ಇದರೊಂದಿಗೆ ಲಗತ್ತಿಸಿದೆ. ಮಾನ್ಯ ಶಾಸಕರ ನೇತೃತ್ವದಲ್ಲಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿನ ನೂತನವಾಗಿ ಒಳಚರಂಡಿ ವ್ಯವಸ್ಥೆ ಕಲ್ಪಿಸುವ ಬಗ್ಗೆ ಪ್ರಸ್ತಾವನೆಯು ನಗರಾಭಿವೃದ್ಧಿ ಇಲಾಖೆಗೆ ಕಳುಹಿಸಿದ್ದು, ಈ ಪ್ರಸ್ತಾವನೆಗೆ ಆಡಳಿತಾತ್ಮಕ ಅನುಮೋದನೆ ನೀಡಿ ರು 236 ಕೋಟಿಗಳ ಅನುದಾನ ಬಿಡುಗಡೆ ಮಾಡಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿರ್ದೇಶನ ನೀಡುವಂತೆ ಕೋರಿರುತ್ತಾರೆ. ಈ ಪತ್ರದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಕಾಮಗಾರಿ ಮಾಡಲು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು ಎಂದು ಕಡತ ಮಂಡಿಸಿ ಎಂದು ಬರೆದಿರುತ್ತಾರೆ. ನೋಡಿ, ಇದು ಪತ್ರ 2021ರಲ್ಲಿ ನನಗೆ ಟಿಪ್ಪಣಿ ಮುಖ್ಯಮಂತ್ರಿಯವರ ಕಚೇರಿಯಿಂದ ಕೊಟ್ಟಿರ್ತಕ್ಕಂಥ ಪತ್ರ ಇದು. ನಂತರ ಎಷ್ಟು ಹಳ್ಳಿಗಳಿಗೆ, ಎಷ್ಟು ಕೆರೆಗಳಿಗೆ ಕೊಡಬೇಕು? 69 ಕೆರೆಗಳಿಗೆ ನೀರನ್ನು ಹಾಯಿಸಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲಿಂದ ಮೈಲ್ನಹಳ್ಳಿ ಇರ್ಬೋದು, ಗೋಪಾಲ್ಪುರ ಇರ್ಬೋದು, ಕನೆಗೌಡನಹಳ್ಳಿ ಇರ್ಬೋದು, ವೀರನಂಜೀಪುರ ಇರ್ಬೋದು, ಉಳ್ಳಿಹಳ್ಳಿ ಇರ್ಬೋದು, ಕಾಚಿನಹಳ್ಳಿ, ಕೆಂಪಹಳ್ಳಿ, ಶ್ರೀನಿವಾಸಪುರ, ಕಸ್ಬಾ, ನೆಲಮಂಗಲ, ಅರಸಿನಗುಂಟೆ ಮತ್ತು ತ್ಯಾಮಗೊಂಡ್ಲು ಮತ್ತು ಗೋವೇನಹಳ್ಳಿ, ದೊಡ್ಡೇರಿ, ಈ ರೀತಿ 69 ಕೆರೆಗೆ ನೀರನ್ನು ತುಂಬಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು ಅಂತ ಇರ್ತಕ್ಕಂಥ ಒಂದು ಆರ್ಡ್ರು. ಈ ಆರ್ಡ್ರ್ ಕಾಪಿ ಯಾವತ್ತಾಗಿದೆ? ವಿಧಾನಸಭೆ ಸದಸ್ಯರಾದ ಶ್ರೀ ಡಾಕ್ಟರ್ ಕೆ ಶ್ರೀನಿವಾಸಮೂರ್ತಿ ಇವರ ಚುಕ್ಕೆ ಗುರುತಿಲ್ಲದ ಪ್ರಶ್ನೆ ಸಂಖ್ಯೆ 39ಕ್ಕೆ ಉತ್ತರಗಳು. ವೃಷಭಾವತಿ ವ್ಯಾಲಿಯಿಂದ ನೀರು ತುಂಬಿಸಲು ಉದ್ದೇಶಿಸಲಾಗಿರುವ ಕೆರೆಗಳ ವಿವರ ಅಂತ ಇದೆ. 69 ಕೆರೆಗೆ 15/2/2022. ಇದು ವೃಷಭಾವತಿ ಆಯಿತು. ವೃಷಭಾವತಿ ಇವರು ನಾನು ತರ್ತೀನಿ ಇವಾಗ ಅಂತ ಹೇಳ್ಬಿಟ್ಟು ರೀ ಆರ್ಡ್ರ್ ಮಾಡಿಸಿ, ಇವರು ಮತ್ತೆ ರೀ ಆರ್ಡ್ರನ್ನ ಮುಖ್ಯಮಂತ್ರಿಗಳ ಕೈಲೇ ಹೇಳಿಸಿ, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಕೈಲಿ ಈ ಆರ್ಡ್ರನ್ನ ರೀ ಆರ್ಡ್ರ್ ಮಾಡಿಸಿ ಇವತ್ತು ತಂದಿದ್ದೀನಿ ಅಂತ ಹೇಳ್ಕೊತಾ ಇದ್ದಾರೆ. ಮೂರನೇದು, ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರ ಕೊಡುಗೆ ಏನು ಈ ತಾಲೂಕಿಗೆ? ನೀನು ಒಬ್ಬ ಬಡವನಾಗಿ ನೀನು ಏನು ಸೇವೆ ಸಲ್ಲಿಸಿದ್ಯಾ ಅಂತಕ್ಕಂಥ ಒಂದು ಮಾತನ್ನು ಕೇಳ್ತಾರೆ. ಮಿಸ್ಟರ್ ಶ್ರೀನಿವಾಸ್, ನಾನು ಹೇಳೋದಿಷ್ಟೇ, 18 ವರ್ಷಗಳ ಕಾಲ ಹಳ್ಳಿಯಲ್ಲಿ, 9 ವರ್ಷ ಮೊದಲಕೋಟೆಯಲ್ಲಿ, 9 ವರ್ಷ ನೆಲಮಂಗಲ ತಾಲೂಕು ಆಸ್ಪತ್ರೆಯಲ್ಲಿ ನಾನು ಕೆಲಸ ಮಾಡಿದ್ದೇನೆ. ನಾನು 10 ವರ್ಷಗಳ ಕಾಲ ಕರ್ನಾಟಕ ಗೌರ್ಮೆಂಟ್ ಮೆಡಿಕಲ್ ಆಫೀಸರ್ಸ್ ಅಸೋಸಿಯೇಷನ್ನ ಸೆಕ್ರೆಟರಿ ಆಗಿದ್ದೆ. 2009ರಲ್ಲಿ, 2008ರಲ್ಲಿ ನಾನು ರಿಸೈನ್ ಮಾಡಿದ ಮೇಲೆ 2009ರಲ್ಲಿ ನನಗೆ ಒಂದು ಕರ್ನಾಟಕ ರತ್ನ ಅಂತ ಹೇಳ್ಬಿಟ್ಟು, ಕರ್ನಾಟಕ ವೈದ್ಯ ರತ್ನ ಅಂತ ಹೇಳ್ಬಿಟ್ಟು ಒಂದು ಗೋಲ್ಡ್ ಮೆಡಲ್ ಕೂಡ ಕೊಟ್ಟಿದ್ದಾರೆ ಮಿಸ್ಟರ್ ಶ್ರೀನಿವಾಸ್. ನನಗೆ ಗೋಲ್ಡ್ ಮೆಡಲನ್ನು ಕೂಡ ಕೊಟ್ಟಿದ್ದಾರೆ. ನಾನು ಆ ಸೇವೆಯನ್ನು 18 ವರ್ಷಗಳ ಕಾಲ ಮಾಡಿದ್ದೀನಿ. ನಂತರ 2021ರಲ್ಲಿ ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ಒಬ್ಬರು DC ಇದ್ದರು, ಶ್ರೀನಿವಾಸ್ ಅಂತ ಒಬ್ಬರು DC ಇದ್ದರು. ಆ DC ಅವ್ರನ್ನ ಕರ್ಕೊಂಬಂದು ಮೈಲ್ನಹಳ್ಳಿನಲ್ಲಿ 5 ಎಕರೆ ಜಮೀನನ್ನು ಗುರುತಿಸಿ ಅಲ್ಲಿ ಜನರಲ್ ಆಸ್ಪತ್ರೆಯನ್ನು 100 ಬೆಡೆಡ್ ಹಾಸ್ಪಿಟ್ಲನ್ನು ನಾವು ಮಾಡಬೇಕು ಅಂತ ತೀರ್ಮಾನ ಮಾಡಿ ಟೆಂಡರ್ಗೆ ಹೋಯಿತು. 31 ಕೋಟಿ ರೂಗಳಿಗೆ ಟೆಂಡರ್ ಹೋಯಿತು. ಕಾರಣಾಂತರದಿಂದ ಏನು ಎಲೆಕ್ಷನ್ ಬಂದಿದ್ದರಿಂದ ನಮಗೆ ಅದು ಟೆಂಡರ್ ಆಗಲಿಲ್ಲ. ಇವತ್ತು ಅದನ್ನು ಮತ್ತೆ ರೀ ಆರ್ಡ್ರು ಗುಂಡೂರಾವ್ ಅವರು ಹೆಲ್ತ್ ಮಿನಿಸ್ಟ್ರ್ ಕೈಲಿ ನೀವು ರೀ ಆರ್ಡ್ರ್ ಮಾಡಿಸಿ ಇವತ್ತು ನೆಲಮಂಗಲ ಜನತೆಯನ್ನು ನೀವು ಬೇರೆ ಕಡೆಗೆ ಒಯ್ಯೋಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದು ಕೂಡ ನೆಲಮಂಗಲ ಜನತೆಗೆ ಗೊತ್ತು, ನಾನು ಯಾವ ರೀತಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡೀನಿ ಅಂತ ಗೊತ್ತು. 50 ಬೆಡ್ಡಿಂದ 100 ಬೆಡ್ಡಿಗೆ ಮೇಲ್ದರ್ಜೆಗೆ ಏರ್ಸಿತ್ತು ಯಾರು ಅಂತಲೂ ಗೊತ್ತು. ನಾನೇ ಆ ಒಂದು ಮೇಲ್ದರ್ಜೆಗೆ ಏರ್ಸಿತ್ತು. ನಾನು ಕೂಡ ತಾಲೂಕು ಹೆಲ್ತ್ ಆಫೀಸರಾಗಿ ಕೆಲಸ ಮಾಡ್ತಾಯಿದ್ದೆ. ನಂತರ ಒಂದು ಕ್ಯಾಶುಯಾಲಿಟಿ ಯೂನಿಟ್ ಇರಲಿಲ್ಲ ನಮ್ಮಲ್ಲಿ, ಕ್ಯಾಶುಯಾಲಿಟಿ ಯೂನಿಟ್ ಮಾಡಿಸ್ದೆ. ಯಾಕೆಂತಂದರೆ 3 ನ್ಯಾಷನಲ್ ಹೈವೇ ಬರೋದ್ರಿಂದ ಇಲ್ಲಿ ಕ್ಯಾಶುಯಾಲಿಟೀಸ್ ಜಾಸ್ತಿ ಆಗ್ತವೆ ಅಂತ ಹೇಳ್ಬಿಟ್ಟು ಕ್ಯಾಶುಯಾಲಿಟಿ ಯೂನಿಟ್ ಕೂಡ ನಾನು ಮಾಡಿಸ್ದೆ. ಹಾಗಾಗಿ ನಾನು ಕೊಟ್ಟಿರ್ತಕ್ಕಂಥ ಕೊಡುಗೆ ಇನ್ನೂ ಬೇಕಾದಷ್ಟಿದ್ದಾವೆ. ಯಾಕೆಂತಂದರೆ ನಮ್ಮ ಕ್ಷೇತ್ರದಲ್ಲಿ ಡಬಲ್ ರೋಡ್ ಇರಲಿಲ್ಲ, ತಮಗೆಲ್ಲರಿಗೂ ಕೂಡ ಗೊತ್ತಿದೆ. ಡಬಲ್ ರೋಡ್ ಇರಲಿಲ್ಲ. ಡಬಲ್ ರೋಡ್ 20 ಕೋಟಿ ವೆಚ್ಚದಲ್ಲಿ 2017ರಲ್ಲಿ, 2016-17ರಲ್ಲಿ ಮಾಡಿಸಿದ್ವಿ. ಬಸ್ ಸ್ಟ್ಯಾಂಡು ನಾವು ಮೆಂಬರ್ನ ಒಬ್ಬರನ್ನ ಕುರಿಬೇಕಾಗ್ತದೆ, ಯಾಕಂದರೆ ಮೂರ್ತಿ ಅಂತ ಹೇಳ್ಬಿಟ್ಟು ಅವರು ಬೋರ್ಡ್ ಮೆಂಬರ್ ಆಗಿದ್ದರು. ಅವರು ನಾನು ಕೂಡ ಹೋಗಿ ಹೊಸ ಬಸ್ ಸ್ಟ್ಯಾಂಡ್ಗೆ 47 ಕೋಟಿ ರೂಗಳ ವೆಚ್ಚದಲ್ಲಿ ಬಸ್ ಸ್ಟ್ಯಾಂಡನ್ನು ಮಿಲ್ಟ್ರಿ ಮೂರ್ತಿಯವರು 47 ಕೋಟಿಗಳ ವೆಚ್ಚದಲ್ಲಿ ನಾವು ಇವತ್ತು ಬಸ್ ಸ್ಟ್ಯಾಂಡು ಕೆಲಸ ಕಾಮಗಾರಿ ನಡೀತಾ ಇದೆ. ನಂತರ ಇವತ್ತು ನಾನು ನಮ್ಮ ನಗರಸಭೆ ಯಾರು ಮಾಡಿತ್ತು ಅಂತ ಅವ್ರನ್ನ ಕೇಳಬೇಕಾಗುತ್ತೆ. ಯಾಕೆಂದರೆ ನಗರಸಭೆ ಮಾಡೋದು ಎಷ್ಟು ಕಷ್ಟ ಆಯಿತು ಅಂತ ನಮಗೆ ಗೊತ್ತದು. ಕುಮಾರಣ್ಣನವರು ನನಗೆ ಆಶೀರ್ವಾದ ಮಾಡಿ ನಗರಸಭೆ ಮಾಡ್ಕೊಂಡು ಕೊಟ್ಟಿದ್ದಾರೆ. ಸ್ವಾಮಿ, ನೀವು ಮಾಡಿರೋದನ್ನ ನೀವು ಮಾಡಿ ತೋರಿಸಿ. ಇವತ್ತು ನೀವು 2500 ಮನೆಗಳು ತರ್ತೀನಿ ಅಂತ ಹೇಳಿದ್ರೆ ಮಾಡಿ, ಭಾಳ ಒಳ್ಳೆ ಕೆಲಸ. ನಮ್ಮ ಅಟ್ಲೀಸ್ಟ್ ನೆಲಮಂಗಲ ತಾಲೂಕಿನಲ್ಲಿ 2500 ಮನೆ ಕಟ್ಕೊಂಡ್ರು ಬಡವರು ಅಂತಂತಂದರೆ ನಿಮಗೆ ನಿಜವಾಗ್ಲೂ ಒಳ್ಳೆಯ ಆಶೀರ್ವಾದ ಸಿಗ್ತದೆ, ಮಾಡಿ. ಯಾಕೆಂತಂದರೆ ನಮಗೆ 2018ರಿಂದ 2023ವರೆಗೂ ನಮಗೆ ಮನೆಗಳನ್ನು ಕೊಡ್ತಕ್ಕಂಥ ಒಂದು ಅವಕಾಶ ಸಿಕ್ಕಿರಲಿಲ್ಲ, ನಮಗೆ ಯಾವುದೇ ಸ್ಯಾಂಕ್ಷನಿಂಗ್ ಆಗಿರಲಿಲ್ಲ. ಇವಾಗ ಆಗ್ತಾಯಿದೆ, ನೀವು ಮಾಡ್ತಾಯಿದ್ದೀರಿ ಅಂತಂತಂದರೆ ದಯವಿಟ್ಟು ಮಾಡಿ. ನಂತರ ಅವರ 150 ಕೋಟಿ ರಸ್ತೆಗಳ ಕಾಮಗಾರಿಗೆ 150 ಕೋಟಿ ತಂದಿದ್ದೀನಿ ಅಂತ ಹೇಳಿದ್ದಾರೆ. ಮೊನ್ನೆ ಒಂದು ಅವರು ಪ್ರೆಸ್ ಮೀಟ್ ಮಾಡಿದಾಗ ಹೇಳ್ತಾಯಿದ್ರು, 410 ಮೀಟ್ರು ಬಳಗೆರೆ, 300 ಮೀಟ್ರು ಮೊದಲಕೋಟೆ. ಅದಕ್ಕೆ ಆರ್ಡ್ರ್ ಕಾಪಿ ತೋರಿಸಿ ಸ್ವಾಮಿ. 25 ಕೋಟಿ ರೂಪಾಯಿನ ಮುಖ್ಯಮಂತ್ರಿಗಳು ನನಗೆ ಕೊಟ್ಟಿದ್ದರು.
25 ಕೋಟಿ. ಆ 25 ಕೋಟಿನ ನಾನು ಎಲ್ಲ ಕಡೆಯೂ ಕೂಡ 5-5 ಕೋಟಿ, 2-2 ಕೋಟಿ, 3-3 ಕೋಟಿ ಹಂಚಿದ್ದನ್ನು ಇವತ್ತೆಲ್ಲ ನೀವು ಕ್ರೋಢೀಕರಿಸ್ಕೊಂಡು ನೀವು ಕೆಲಸ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಒಪ್ಕೊಳ್ಳಿ, ನೀವು ಒಪ್ಕೊಳ್ಳಿ. ಅಥವಾ ನಾನು 100 ರೂಪಾಯಿ ತಂದಿದ್ದೀನಿ ನೋಡ್ರಪ್ಪ ನನ್ನ ಆರ್ಡ್ರು ಅಂತ ತೋರಿಸಿ. ಯಾವುದೇ ಒಂದು ಆರ್ಡ್ರ್ ನಾನು ಕೇಳಿತ್ತು ನೀವು ತೋರಿಸಿಲ್ಲ ಇಂಥವರೆಗೂ. ನೀವು ನಾನು ತಂದಿದ್ದಂತಹ ಹಣವನ್ನು ಇವತ್ತು ತೋರಿಸ್ಕೊಂಡು ಕೆಲಸ ಮಾಡ್ತಾಯಿದ್ದೀರಿ. ಭಾಳ ಮುಖ್ಯವಾದ ಇನ್ನೊಂದು ವಿಷಯ, ನೀರಿನ ಸಮಸ್ಯೆ ಇವತ್ತು ನಮ್ಮಲ್ಲಿದೆ. ನಮ್ಮ ಎಂ.ವಿ. ನಾಗರಾಜ್ ಅವರಿದ್ದಾರೆ. ಸದಾನಂದ ಗೌಡರು ಮುಖ್ಯಮಂತ್ರಿಗಳಾಗಿದ್ದಾಗ ಅವತ್ತು ನಾನು MLA, ಆದರೆ ಅವರು ನಿಂತು ಸದಾನಂದ ಗೌಡರು ಮುಖ್ಯಮಂತ್ರಿಗಳಾದಾಗ 0.41 TMC ನೀರನ್ನು ಹೇಮಾವತಿಯಿಂದ ನೆಲಮಂಗ್ಲಕ್ಕೆ ಕೊಡಬೇಕು ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿಸಿದ್ರು. ಹೌದಾ ನಾಗರಾಜ್ ಅವರೇ? ಅದರ ಜೊತೆಯಲ್ಲಿ ನಾನು ಹೋಗಿ ಅದನ್ನು ನೀವು ನೀರು ಕೊಡಲೇಬೇಕು ನೆಲಮಂಗ್ಲಕ್ಕೆ, ಇಲ್ಲಾಂದರೆ ಭಾಳ ತೊಂದರೆ ಆಗ್ತದೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾನು ಕೂಡ ಅದನ್ನು ಫಾಲೋ ಅಪ್ ಮಾಡಿದೆ. ಒಂದು ಪ್ರಶ್ನೆ ಓದ್ಬಿಡ್ತೀನಿ ದಯವಿಟ್ಟು. 70 ಕೆರೆಗಳಿಗೆ ನೀರು ತುಂಬಿಸಲು ಯೋಜನೆಯನ್ನು 914 ಕೋಟಿಗಳ ಗುತ್ತಿಗೆ ಮೊತ್ತದಲ್ಲಿ ದಿನಾಂಕ 14/7/23 ಗುತ್ತಿಗೆದಾರರ C Vaibhav Shetty Shankaranarayana constructions private limited ಅವರಿಗೆ ವಹಿಸಲಾಗಿರುತ್ತದೆ. ನಾವು ಏನು ಮಾಡಿಸೇ ಇಲ್ಲ ಅಂತ ನೀವು ನಮ್ಮನ್ನು ಅಲ್ಗಳಿತೀರಲ್ಲ ಸ್ವಾಮಿ. ಈಗಾದರೆ ನಾವು ಇವತ್ತು ಆರ್ಡ್ರ್ ಪ್ರಕಾರ ನಾನು ತೋರಿಸಿದ್ದೀನಿ, ನೀವು ಆರ್ಡ್ರ್ ಪ್ರಕಾರ ದಯವಿಟ್ಟು ಶಾಸಕರೇ ತೋರಿಸ್ಬಿಡಿ ನಮಗೆ. ಇದರ ಜೊತೆಗೆ ಎರಡು ಭಾಳ ಮುಖ್ಯವಾದ ಒಂದು ವಿಷಯ ಏನಂತಂದರೆ, ಇದನ್ನು ಮತ್ತೆ ನಾನೇ ಮಾಡಿಸಿದ್ದೀನಿ ಅಂತ ಹೇಳ್ಬಿಡ್ತಾರೆ ಅವರು. ಸೋಲೂರಿಗೆ 17 ಕೆರೆಗಳನ್ನು ತುಂಬಿಸ್ತಕ್ಕಂಥ ಒಂದು ಕೆಲಸ. ಅದರಲ್ಲಿ ಕುಪ್ಪೆಮಾಳ ಇರ್ಬೋದು, ಗಂಗಿನಪುರ ಇರ್ಬೋದು, ರಂಗೇನಹಳ್ಳಿ ಟ್ಯಾಂಕ್ ಇರ್ಬೋದು, ಮೊಯಿಲ್ನಹಳ್ಳಿ ಇರ್ಬೋದು, ದೇವಕೆರೆ ಇರ್ಬೋದು, ದೊಡ್ಡಕೆರೆ ಬಾಣವಾಡಿ ಇರ್ಬೋದು, ಶಾಂತಪುರ ಇರ್ಬೋದು, ಎಣ್ಗೆರೆ ಇರ್ಬೋದು, ದೊಡ್ಡಕೆರೆ ಆಲೂರು ಇರ್ಬೋದು, ತಟ್ಟೆಕೆರೆ, ಸೋಲೂರು, ಕಲ್ಯಾಣಪುರ, ಗೊಲ್ರಟ್ಟಿ, ಗುಡೇಮಾರ್ನಹಳ್ಳಿ ಮತ್ತು ಕನ್ಸಂದ್ರ, ಕೊಡಿಗೆಹಳ್ಳಿ, ಇಂಥ ಇಷ್ಟು 17 ಕೆರೆಗಳನ್ನು ತುಂಬಿಸ್ತಕ್ಕಂಥ ಒಂದು ಕೆಲಸ ಸಿದ್ದರಾಮಣ್ಣನವರೇ ತಾವೇ ಮಾಗಡಿನಲ್ಲಿ ಒಂದು ದೊಡ್ಡ ಫಂಕ್ಷನ್ ಮಾಡಿ ನನಗೆ ಈ ಆರ್ಡರ್ ಕಾಪಿಯನ್ನು ಕೊಟ್ಟಿದ್ದೀರಿ ತಾವು. ಇದು 2022, 22/3/2022ರಲ್ಲಿ ಆಗಿರ್ತಕ್ಕಂಥ ಕೆಲಸ. ಇದನ್ನು ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟರು. ಅದಕ್ಕೋಸ್ಕರ ಮೊದಲೇ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಇದು ಸೋಲೂರು ಹೋಬಳಿಗೆ 17 ಕೆರೆಗಳನ್ನು ತುಂಬಿಸ್ತಕ್ಕಂಥ ಒಂದು ಕೆಲಸವನ್ನು ಹಿಂದೆಯೇ 2022ರಲ್ಲಿ ಈ ಆರ್ಡರ್ ಆಗಿದೆ. ನಂತರ ಭಾಳ ಮುಖ್ಯವಾಗಿ ಒಂದು ತೋರಿಸ್ತೀನಿ ಪತ್ರಕರ್ತ ಬಂಧುಗಳಿಗೆ. ಯಾರೋ ಒಬ್ಬರು ನನ್ನ ಸ್ನೇಹಿತರು ಹೇಳ್ತಾಯಿದ್ರು, ಎಲ್ಲರಿಗೂ ಒಂದೊಂದು ಪೇಜು ನಿಮಗೆ ಎಲ್ಲ ಆರ್ಡ್ರ್ ಕೊಟ್ಬಿಡ್ತೀನಿ, ಬಂದ್ಬಿಡಿ, ಬರಬೇಕು ನೀವೆಲ್ಲರೂ ಬಂದರೆ ನಿಮ್ಗೆ ಒಂದೊಂದು ಪೇಜ್ ಆರ್ಡ್ರ್ ಕೊಟ್ಟು ದುಡ್ಡು ಕೊಟ್ಬಿಡ್ತೀನಿ ಅಂತ. ನೋಡಿ ಸ್ವಾಮಿ, ಇಲ್ಲಿದೆ ಆರ್ಡ್ರ್ ಕಾಪಿ, ಓದ್ತೀನಿ ತಮಗೆ. ಸರ್ಕಾರದ ಕಾರ್ಯದರ್ಶಿಗಳು, ಬೆಂಗಳೂರು ನಗರದ ವೃಷಭಾವತಿ ವ್ಯಾಲಿ ಯೋಜನೆಯಿಂದ ದ್ವಿತೀಯ ಹಂತದಲ್ಲಿ ಸಂಸ್ಕರಿಸಿದ 243 MLD ನೀರನ್ನು ಮೊದಲನೇ ಹಂತದಲ್ಲಿ ಬೆಂಗಳೂರು ನಗರ ಬೆಂಗಳೂರು ಗ್ರಾಮಾಂತರ ತುಮಕೂರು ಜಿಲ್ಲೆಯ 70 ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯ ಶಂಕುಸ್ಥಾಪನೆ ನೆರವೇರಿಸಲಿದ್ದು, ಸದರಿ ಸಮಾರಂಭದ ಕುರಿತು ರಾಜ್ಯ ಹಾಗೂ ಸ್ಥಳೀಯ ದಿನಪತ್ರಿಕೆಗಳಲ್ಲಿ ಪ್ರಚಾರಪಡಿಸಲು ಅನುಮತಿ ಕೋರುತ್ತಾ ಹಾಗೂ ಇದಕ್ಕೆ ತಗಲುವ ಅಂದಾಜು ವೆಚ್ಚ ರು 30.5 ಲಕ್ಷಗಳ GST ಒಳಗೊಂಡಂತೆ ಮೊತ್ತಗಳನ್ನು ಮೇಲ್ಕಾಣಿಸಿದ ಕಾಮಗಾರಿಯ ಮಂಜೂರಾದ ಅಂದಾಜು ಪಟ್ಟಿಯ ಅಡಿಯಲ್ಲಿ ಭರಿಸಲು ಅನುಮತಿ ನೀಡುವಂತೆ ಸಹ ಕೋರಲಾಗಿದೆ. ಇವರು ಫಂಕ್ಷನ್ ಮಾಡ್ತಾ ಇರೋದು, ಫಂಕ್ಷನ್ ಮಾಡಿರೋದು, ಜಾಹೀರಾತುಗಳನ್ನು ಕೊಟ್ಟಿರ್ತಕ್ಕಂಥದ್ದು ಸರ್ಕಾರಿ ಹಣ, ಸರ್ಕಾರಿ. ಇದರ ಆರ್ಡರ್ ಕಾಪಿ 2/3/2024ರಲ್ಲಿ ಆರ್ಡ್ರ್ ಮಾಡಿರೋದು. 2/3/2024ರಲ್ಲಿ ಆರ್ಡ್ರ್ ಮಾಡಿರೋದು. ಆಯಿತಾ ಸ್ವಾಮಿ? ನಿಮ್ಮ ಇನ್ನೂ ಏನೇನು ಯೋಜನೆಗಳಿದ್ದಾವೆ ಅಂಥ ಯೋಜನೆಗಳು ತಾವೆಲ್ಲರೂ ಮೊನ್ನೆ ಫಂಕ್ಷನ್ ಆಯ್ತಲ್ಲ, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಬಂದು ಫಂಕ್ಷನ್ ಮಾಡಲಿಲ್ವಾ? ಅವರಿಗೆ 30.50 ಅಂದರೆ 30,50,000 ರೂಪಾಯಿ ಫಂಕ್ಷನ್ ಮಾಡೋದಕ್ಕೆ ಮತ್ತು ಜಾಹೀರಾತುಗಳಿಗೆ ಹಾಕೋದಕ್ಕೆ ಕೊಟ್ಟಿದ್ದಾರೆ. ನಂತರ ಇವಾಗ ನಾನು ಇಷ್ಟೇ ಕೇಳ್ಕೊಳ್ಳೋದು, ಎತ್ತಿನ ಹೊಳೆ ಪ್ರಾರಂಭ ಮಾಡಿತ್ತು ಸಿದ್ದರಾಮಣ್ಣನವರು 2013-14ರಲ್ಲಿ. ಎಲ್ಲೆಲ್ಲಿ ಪೈಪ್ಗಳು ಎಲ್ಲೆಲ್ಲಿ ಬಿದ್ದಿದ್ದಾವೆ ನೋಡಿದಿರ ಸ್ವಾಮಿ? ಎತ್ತಿನ ಹೊಳೆ ಕೊಡ್ತೀನಿ ಅಂದ್ರಿ, ಕಾವೇರಿ ನೀರು ತರ್ತೀನಿ ಅಂದ್ರಿ, ಮೆಟ್ರೋ ತರ್ತೀನಿ, ತರ್ರಿ, ಸಂತೋಷ. ನಮ್ಮ ಜನತೆ ಸುಖವಾಗಿರ್ಬೇಕು, ನಮಗೆ ನಮ್ಮ ನೆಲಮಂಗ್ಲ ಜನತೆ ಸುಖವಾಗಿರಬೇಕು. ನೀರಿಗೋಸ್ಕರ ಹಾಹಾಕಾರ ನಡೀತದೆ ಹಳ್ಳಿಗಳ ಕಡೆ. ಮೊದಲು ಬೋರ್ವೆಲ್ ಕೊರೆಸಿ, ಬೋರ್ವೆಲ್ ಕೊರೆಸಿ ಹಳ್ಳಿಗಳ ಕಡೆ ಜನಗಳಿಗೆ, ರೈತರಿಗೆ ನೀರನ್ನು ಕೊಡ್ತಕ್ಕಂಥ ಒಂದು ಕೆಲಸ ಮಾಡಿ. 7 ಅವರ್ ಕರೆಂಟ್ ಕೊಡ್ತೀವಿ ಅಂತಾರೆ, 2 ಅವರ್ ಕೊಡ್ತಾಯಿದ್ದೀರಿ ಕರೆಂಟ್ನ, 3 ಅವರ್ ಕೊಡ್ತಾಯಿದ್ದೀರಿ. ರಾತ್ರಿ ಹೊತ್ತು 1 ಅವರ್ ಕೊಡ್ತೀರಿ, ಹಗಲೊತ್ತು 2 ಅವರ್ ಕೊಡ್ತಾಯಿದ್ದೀರಿ. 7 ಅವರ್ ಕೊಡ್ತೀನಿ ಅಂತ ಪೇಪರ್ ಸ್ಟೇಟ್ಮೆಂಟ್ ಕೊಡ್ತೀರಿ ತಾವು. ಇವತ್ತು ನೀರಿಗೆ ಎಷ್ಟು ಹಾಹಾಕಾರ ನಡೆದಿದೆ, ರೈತನ ಕಷ್ಟ ಏನು ಅಂತ ಅದನ್ನು ತಿಳ್ಕೊಂಡು ದಯವಿಟ್ಟು ಅದನ್ನು ಸಾಲ್ವ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿ ಮಿಸ್ಟರ್ ಶ್ರೀನಿವಾಸ್ರವರೇ. ನಂತರ ಏನು ಎತ್ತಿನ ಹೊಳೆಯನ್ನು ಏನು ಅರ್ಧಕ್ಕೆ ನಿಲ್ಲಿಸಿದ್ದೀರಲ್ಲ ಇವತ್ತು, ಎತ್ತಿನ ಹೊಳೆಯನ್ನು ಪೂರ್ಣಗೊಳ್ಸೋಕ್ಕೆ ನೀವು ಅದನ್ನು ಸಹಾಯ ಮಾಡಿ ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಗಳನ್ನ ಕೇಳಿ. ಎತ್ತಿನ ಹೊಳೆ ಹೇಗೆ ನಿಂತಿದೆ, ಎಲ್ಲಿದೆ ದುಡ್ಡು, ಏನಾಯಿತು, ಕಾಂಟ್ರಾಕ್ಟರ್ ಎಲ್ಲಿದ್ದಾನೆ, ಅದನ್ನು ಕೇಳಿ. ಅದನ್ನು ಕೇಳಿಬಿಟ್ಟು ನೀವು ಇಲ್ಲಿರ್ತಕ್ಕಂಥ ಪ್ರಾಜೆಕ್ಟ್ ಏನಕ್ಕೆ ನಿಂತಿದ್ದಾವೆ ಅಂತ ಹೇಳೋದನ್ನ ತಾವು ಅದನ್ನು ಯೋಚನೆ ಮಾಡಿ ಮಾಡಬೇಕಾಗತ್ತೆ. ಸುಳ್ಳು ಜಾತಿ ಸರ್ಟಿಫಿಕೇಟ್ ತಗೊಂಡು ಅವರು ಪ್ರೊಫೆಸರ್ ಆಗಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. 1988 ಜನವರಿ 21ನೇ ತಾರೀಕು ನಾನು ಮದುವೆ ಆಗಿತ್ತು, ಅಂತರ್ಜಾತಿ ವಿವಾಹ ಸತ್ಯ. 1990ರೊಳಗೆ ಯಾರು ಅಂತರ್ಜಾತಿ ಅಥವಾ ಪರಿಶಿಷ್ಟ ಜಾತಿಯವ್ರನ್ನ ಮದುವೆ ಆದರೆ ಆ ಜಾತಿಗೆ ಅವರಿಗೆ ಆ ಜಾತಿ ಸರ್ಟಿಫಿಕೇಟ್ ಕೊಡ್ಬೋದು ಅಂತ ಒಂದು ಆರ್ಡ್ರ್ ಇದೆ. ಮಿಸ್ಟರ್ ಶ್ರೀನಿವಾಸ್, ನೀನು ಎಜುಕೇಟೆಡಾ ಅನ್ಎಜುಕೇಟೆಡಾ? ಓದಿ ಫಸ್ಟು ಆ ಒಂದು ಆರ್ಡ್ರ್ ಕಾಪಿ. ಪಕ್ಕದಲ್ಲಿ ಬೇರೆ ನಮ್ಮ ಹೆಸರಾಂತ ವಕೀಲರು, ನನ್ನ ಮಾರ್ಗದರ್ಶಕರಾದ ಕೇಶವಮೂರ್ತಿ ಸಾಹೇಬ್ರನ್ನ ಕುಂಡ್ರಿಸ್ಕೊಂಡು ಆ ಮಾತು ಹೇಳಿದರೆ ಅವರು ಹೇಳ್ಬೇಕಾಯ್ತು ಒಂದು ಮಾತು ನಿಮ್ಮ ಕಿವಿನಲ್ಲಿ, ಅದನ್ನು ಆರ್ಡ್ರ್ ಕಾಪಿ ತೋರ್ಸಪ್ಪ ಅಂತ. ಅವ್ರ ಆರ್ಡ್ರ್ ಕಾಪಿನೂ ನೋಡಲಿಲ್ಲ, ಆರ್ಡ್ರ್ ಕಾಪಿ ಓದಿದ್ನ ಮಾತ್ರ ಕೇಳಿಸ್ಕೊಂಡ್ರು. ಈ ರೀತಿ ನೀವು ಸುಳ್ಳು ಮಾಹಿತಿಗಳನ್ನು ದಯವಿಟ್ಟು ಯಾರಿಗೂ ಕೂಡ ಕೊಡೋಕ್ಕೆ ಹೋಗ್ಬೇಡಿ. ಅಂಥ ಮೋಸ ವಂಚನೆ ಯಾವತ್ತೂ ಕೂಡ ನಾನು 10 ವರ್ಷಗಳಲ್ಲಿ ನಾನು ಮಾಡಿಲ್ಲ. ಒಬ್ಬ ವೈದ್ಯಾಧಿಕಾರಿಯಾಗಿ 18 ವರ್ಷಗಳ ಕಾಲ ಈ ಸೇವೆಯನ್ನು ಸಲ್ಲಿಸಿದ್ದೇನೆ. ಪ್ರತಿಯೊಬ್ಬರು ಕೂಡ ನನಗೆ ಗೊತ್ತಿದೆ, ನಾನು ಏನು ಕೆಲಸ ಮಾಡಿದ್ದೀನಿ ಅಂತ ಕೂಡ ಗೊತ್ತಿದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇದನ್ನು ತಿದ್ದುಕೊಂಡು ಕೆಲಸ ಮಾಡೋದನ್ನು ಕಲ್ತ್ಕೊಳ್ಳಿ. ಇಲ್ಲಾಂದರೆ ಇನ್ನೂ ಕೂಡ ಹೆಚ್ಚಿನದಾಗಿ ನಾವೆಲ್ಲ ನಮ್ಮ ಪಕ್ಷದ ಸ್ನೇಹಿತರು ಪ್ರತಿಯೊಬ್ಬರು ಕೂಡ ಇದ್ರ ಬಗ್ಗೆ ನಾವು ನಿಮ್ಮ ಬಗ್ಗೆ ಹೋರಾಟವನ್ನು ಅತಿ ಉಗ್ರವಾಗಿ ಮಾಡಬೇಕಾಗುತ್ತೆ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. Thank you. ಅವರು ಹೋಗಿ ಅಟೆಂಡ್ ಮಾಡಿ ಅದಕ್ಕೆ ಕಮಿಟಿ ಮಾಡಿ 4 ಜನದ ಕಮಿಟಿ ಮಾಡಿ ಅದಕ್ಕೆ ಕೊಟ್ಟಿದ್ದಾರೆ. 4 ಜನದ ಕಮಿಟಿ ಆ ಒಂದು ಎನ್ಕ್ವೈರಿಗೆ ಆನೇಕಲ್ ಮಾಡಿರ್ತಕ್ಕಂಥ ಒಂದು ಅವ್ಯವಹಾರಕ್ಕೆ 4 ಜನದ ಇಂಜಿನಿಯರ್ಸ್ನ ಕಮಿಟಿ ಮಾಡಿ ಅದು ಒಂದು ಕಮಿಟಿ ಮಾಡಿ, ಕಮಿಟಿ ಕೂಡ it is in force till today. ಅದನ್ನು ನಾನು ಮುಂದಿನ ದಿವಸಗಳಲ್ಲಿ ತಂದು ನಿಮಗೆ ರೆಕಾರ್ಡನ್ನ ಕೊಡ್ತೀನಿ. 100ಕ್ಕೆ 100% ಹಿಂದೆ ಆಗಿರ್ತಕ್ಕಂಥ ಆರ್ಡ್ರ್ಗಳನ್ನ ರೀ ಆರ್ಡ್ರ್ ಮಾಡಿ ಮತ್ತೆ ಇಲ್ಲಿ ಮಾಡೋದು ಅಂತಂದ್ರೆ ತಪ್ಪಲ್ವಾ? 100 ವಿತ್ ಆರ್ಡರ್ ಕಾಪಿ ತೋರಿಸಿದ್ನಲ್ಲ ಸರ್ ನಾನು ಇವಾಗ. ವಿತ್ ಆರ್ಡರ್ ಕಾಪಿ ನಾನು ತೋರಿಸಿದ್ದು. ಬೇಕಾದ್ರೆ ನೀವು ಆರ್ಡ್ರೆಲ್ಲ ಆರ್ಡರ್ ಕಾಪಿ ತಗೊಂಡೋಗಿ ನೀವು ಚೆಕ್ ಮಾಡ್ಕೊಬೋದು. ಅದೇ ಅವರು ಹೇಳ್ಕೊತಾ ಇದ್ದಾರೆ ಅಷ್ಟೇ. ಅದಕ್ಕೇ ನಾನು ಆರ್ಡರ್ ಕಾಪಿ ಕೊಡಿ ಅಂತ ಹೇಳಿತ್ತು. ರೀ ಆರ್ಡ್ರ್ ಮಾಡಿಸಿದ್ದಾರೆ, ಪ್ರತಿಯೊಂದನ್ನು ರೀ ಆರ್ಡ್ರ್ ಮಾಡಿಸಿದ್ದಾರೆ.